ನೆಲದ ಮೇಲೆ ಮಲಿಕನ್ ಒದ್ದಾಡೋ ಪಕ್ಷಿಗಳಿದಾವೆ ಜಾಸ್ತಿ,
ಅಷ್ಟೇ ಡಿಫ್ರೆನ್ಸು. ಇಲ್ಲಿ ಬಂದ್ರೆ ಆರುವ ಪಕ್ಷಿಗಳಿದೆ, ನಮ್ಮ ನೆಲದ ಮೇಲೆ ಓಡಾಡುವ.
ಒದ್ದಾಡೋ ಪಕ್ಷಿಗಳಿದಾವೆ.
ಅಯ್ಯೋ, ಏನೇನು ಕ್ರಿಯೇಟ್ ಮಾಡ್ತೀಯ ಮಗ ನೀನು ಜೀವನದಲ್ಲಿ, ಜೀವ ಕಿತ್ಕೊಂಡು.
ಅದು ಬೇರೆ ಅವರು ಮನೆ ಪ್ರವೇಶ ಸಿಗಲ್ಲ ಅಂತ ಇಲ್ಲಿ ಬಂದಿದ್ದಾರೆ, ಇದು ದುಡ್ಡು ಕೊಟ್ಟು ಬಂದಿದ್ದಾರೆ.
ಅದು ದುಡ್ಡು ಕೊಟ್ಟು
ಒಂದ್ ಒಳ್ಳೆ ನೇಚರ್ ಅಲ್ಲಿ ಒಳ್ಳೆ ಮನಸ್ಸುಗಳನ್ನ ಅರ್ಥ ಮಾಡ್ಕೋಬಹುದು ಅಂತ ಬಂದಿದ್ದಾರೆ. ನಾ ಈಗ ಹೆಂಗ್ ಹೇಳ್ತಾರೆ ಗೊತ್ತಾ, ಜೇನುತುಪ್ಪ ಹಿಂಡ್ತೀವಲ್ಲ, ಜೇನ ಹಂಗ ಹಿಂಡಂಗ ಆಗತ್ತೆ ಅವ್ರಿಗೆ.
ಅಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡಿದ್ದು ರೋಡ್ ಮೇಲೆ ಕುತ್ಕೊಂಡು
ಬ್ರೋ ನೇಚರ್ ಅಲ್ಲಿ ನೋಡಿಲಿ ಆ ಪಕ್ಷಿಗಳು ಹೆಂಗ್ ಕೂಗ್ತಿದೆ. ಇಲ್ಲಿ ಅವ್ರ ಮನಸ್ಸಲ್ಲಿರೋ ಒಂದು ಭಾವನೆಗಳನ್ನ ಏನ್ ಹೇಳ್ತಾರೆ, ಹಂಚ್ಕೋತಾರೆ.
ಅಲ್ಲ ಮಗ, ನೀ ಲವ್ ಮಾಡಿದ್ರೆ ಹೆಂಗ್ಲ, ನೀ ಯಾವ ಲೆವೆಲ್ಗೆ ಹಂಚ್ಕೊತಿದ್ದೆ?
ಅದು ನನ್
ಗೋಳು ಮುಳುಕ ಅಂತ, ಗೋಳು ಗೋಳು ಮುಳುಕ. ಇನ್ಮೇಲೆ ಅದೇ ಪ್ಲ್ಯಾನ್ ಹಾಕೊಂಡಿದ್ದೀನಿ, ತಿಂಗ್ಳಿಗೆ ಒಂದ್ 2 ಸತಿ ಬರ್ಬೇಕು ಅಂತ. ನೋಡಿಲ್ಲ, ಇತ್ತೀಚೆಗೆ ಮೈಸೂರಿಗೆ ಬಂದವನಲ್ಲ, ಅದಕ್ಕೆ ತಿರುಗಾಡೋನೆ. ಏನಕ್ಕೆ ಆ್ಯಕ್ಚುಲಿ ಮೈಸೂರು ಒರಿಜಿನಲ್ ಬಾಯ್ ನಾನೇ.
ಮುಟ್ಟಿದ್ರೆ ಬೆಳೆಯಲ್ಲ ಇದು.
ಇವನ್ನ ದತ್ತುಪುತ್ರ ಅಂತಾರಲ್ಲ ಹಂಗೆ ಮಂಡ್ಯದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ ಮೈಸೂರಿಗೆ. ಆ್ಯಕ್ಚುಲಿ ಇವನು ಚೈಲ್ಡ್ಹುಡ್ ಅಲ್ಲಿ ಮೈಸೂರಲ್ಲೇ ಇದ್ದಿದ್ದು ಅಲ್ಲಲ್ಲ, ಚೈಲ್ಡ್ಹುಡ್ ಮೈಸೂರಲ್ಲೇ ಇದ್ದಿದ್ದು.
ನಮ್ದೆಲ್ಲ ಇಲ್ಲೇ ಬೆಳವಣಿಗೆಗಳು.
ಚೈಲ್ಡ್ಹುಡ್ 30 ವರ್ಷದಿಂದ ಇಲ್ಲೇ ಇರೋದು. ಬಟ್ ಇಲ್ಲಿದೆ ಏರಿಯಾಗಳ ಹೆಸರು ಗೊತ್ತಿಲ್ಲ. ಅಂದರೆ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಅವಾಗಿಂದನು. ಹೊರಗಡೆ ತಂದಿದ್ದು. ಇನ್ನೆಲ್ಲ ರಿಲೇಟಿವ್ ಎಲ್ಲ ಮಾತ್ರ. ಅವ್ರುಗಳಿಗೂ 10 ವರ್ಷ 5 ವರ್ಷ ಡಿಫ್ರೆನ್ಸ್. ಈಗೆಲ್ಲ ಅದೆಲ್ಲ ಇಲ್ಲ. ಲವ್ ಅಂತ ಬಂದ್ಬಿಟ್ಟು ಸೊ ಕಾರಂತಿ ಕೆರೆಯಲ್ಲಿ ಬಿಸಿಲು ಎಲ್ಲ ಹೆವಿ ಬಿಸಿಲು ಐತೆ, ಓಡಾಡ್ಬಿಟ್ಟು ಇಲ್ಲಿ ಕೂತ್ಕೊಂಡಿದ್ವಿ. ನೆಕ್ಸ್ಟ್ ರಿಸರ್ಚ್ ಸ್ಟೇಟ್ ಇದೇನು ಅಲ್ಲ, ಏನು ಹೆಸರು ಚೇಂಜ್ ಅದು ಬೆಂಗಳೂರು ಅಂತ
ರಿಷಬ್ ಶೆಟ್ಟಿನೂ ಮಾಡ್ತಾರೆ. ನೇಮ್ ಬೆಂಗಳೂರು ನಮ್ದೀಗ ಅದು
ಅಲ್ಲ, ಅದು ಆವಾಗಲೇ ಆಯ್ತಲ್ಲ, ಬಟ್ ಕರಿತಿರ್ಲಿಲ್ಲ ಯಾರು. ಒಂದು ಮೇಲೆ ಆಯ್ತು ಕಣ. ಅಲ್ಲಿ ನಮ್ಮದು ಕಬ್ಬನ್ ಪಾರ್ಕ್ ಅನ್ನಲ್ಲ, ಅಲ್ಲಿ ದೊಡ್ಡದ ಬೆಂಗಳೂರು ಅಂತ ಹಾಕೋರಲ್ಲ, ಅದಕ್ಕೆ 2 ವರ್ಷ ಆಯಿತು.
ಅಲ್ಲ. ಆದ್ರೆ ಇವಾಗ ಇವರು ಲೋಗೋ change ಮಾಡಿದ್ರು, ಚೇಂಜ್.
ಅಂದರೆ RCB change ಮಾಡ್ತಾವ್ರ. ವಾವ್, ಇದು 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 ಬೇಕಿತ್ತು.
ಸೊ
ಎಲ್ಲ ಕಮೆಂಟ್ ಹಾಕ್ತವ್ರೆ. ನಾನು ನೋಡಿ ಫ್ಲ್ಯಾಶ್ ಆಗಲಿಲ್ಲ, ಇವಾಗ ಗೊತ್ತಾಯ್ತು. ನಾ ಇದೇನು ಸ್ಪೆಷಲು ಬೆಂಗಳೂರು ಅಂತ ಆಗಿ 2 ವರ್ಷ ಆಯಿತು. ನಾನು ಕಬ್ಬನ್ ಪಾರ್ಕಲ್ಲಿ ನೋಡಿದ್ದೀನಿ ದೊಡ್ಡದಾಗಿ I love Bengaluru ಅಂತ ಹಾಕೋರೆ. ಇವ್ರೇನು ಸ್ಪೆಷಲ್ಲು ಅಂತ ಇವಾಗ ಗೊತ್ತಾಯ್ತು ನೀ ಹೇಳಿದ್ಮೇಲೆ. ಅದಕ್ಕೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೂ ಬೇಕಾಗಿರೋದು ನೋಡಲ್ಲ, ಬೇರೆ ಬೇರೆ ನೋಡ್ತಿರ್ತೀನಿ. ಇವ್ನು ಹೆವಿ ನೋಡ್ತಿರ್ತಾನೆ.
ಇಲ್ಲಿ ನೋಡಿಲ್ಲ ಸುರಾಜ್ ಕುಮಾರ್.
ಸ್ಪಿನ್ನರೇ ಒಬ್ಬರು ಇಲ್ವಂತಲ್ಲ ಇರ್ತಾರೆ 4 ಜನ.
ಯಾಕೆ ಡಗರ್ ಇಲ್ವಾ ಅಲ್ಲಿ?
ಯಾರು
ಡಗರ್ ಅಂತ ಭಾವನೆ
ನಿಜವಾಗ್ಲೂ ಹೇಳ್ತಿದ್ಯಾ? ಇಲ್ಲಿ ಹೆಸರೇ ಡಗಾರ.
ಸೀರಿಯಸ್ ಆಗಿ. ಹಾ, ಲಾಸ್ಟ್ ಇಯರ್ ಇದ್ರಲ್ಲಿ.
ಆಲ್ರೆಡಿ ಬಂದಿರಬೇಕು. ಇವನು ಆಲ್ರೆಡಿ ಫೀಲ್ಡ್ಗೆ ಹೇಳ್ಬಿಟ್ಟು ಅನ್ಕಂಡ್ಲೆ ಧೋನಿ, ಏನೋ ಪ್ರಾಕ್ಟೀಸ್ ಮ್ಯಾಚಲ್ಲಿ 100 ಹೊಡೆದವನೆ ಅಂತ ಏನೇನು ಹೇಳ್ತೀರಪ್ಪ, ಇನ್ನೂ ಫಿಕ್ಸ್ ಅವನೇ, ಫಿಸಿಕ್ ಹೆಂಗೈತೆ ಅಂತ.
ಅದು
ಕೊಹ್ಲಿ ಇನ್ನೂ ಬಂದಿಲ್ಲ ಅನ್ಸುತ್ತೆ.
ಪ್ರಾಕ್ಟೀಸ್ ಮ್ಯಾಚ್ ನಾಳೆ.
ನಿನ್ನ ಮಗ ಆಯ್ತಲ್ಲಪ್ಪ ಅವನಿಗೂ. ಎಷ್ಟು ಬೇಗ ಆಯ್ತು ನೋಡು ಅವ್ರದ್ದು. ಅಲ್ಲ ಕಣ್ಲ, ಮದುವೆಗೆ ವೆಯ್ಟ್ ಮಾಡ್ತಿದ್ದೀವಿ, ಮದುವೆ ಮಕ್ಕಳಾಗೋದು ಯಾವಾಗ ನಿಮಗೆ?
ಏನು ಗುರು, ನಂಗೆ ಏನೋ ಒಂದು 35ರಂಗೆ ಹೇಳ್ತಿದಾರೆ ಗುರು.
ಅಯ್ಯ ಇನ್ನೆರಡು. ಅದು ಹುಡುಗಿ ರೇಟ್ ಕೇಳಬಾರ್ದು, ಹುಡುಗರು ಸಂಬಳ ಕೇಳಬಾರ್ದು ಅಂತ.
ಓ, ಈ ಥರನ ಗಾದೆ ಅದು.
ಮದುವೆ ಆಗಿ ನಮ್ಮ ಮದುವೆಗೂ ನಮ್ಮ ಮಗನಿಗೂ 9 ತಿಂಗಳು ಕರೆಕ್ಟಾಗಿ ಡಿಫ್ರೆನ್ಸ್. ನಮ್ಮ ಮದುವೆಗೆ 9 ತಿಂಗಳು ಅವನಿಗೂ, ಈಗ ಅವನಿಗೂ 3 ತುಂಬಿ 4 ಸ್ಟಾರ್ಟು, ನಾನು 4 ತುಂಬಿ 5ನೇ ಸ್ಟಾರ್ಟ್ ಆಯ್ತು. ನಿವಿಲ್ ಐತ್ಕೊಂಡ್ಲಲ್ಲಿ.
ಎಲ್ಲಿ?